Hello guys, welcome to another videos ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಏನಂದರೆ, ಇವತ್ತು ಎಲ್ಲ ಅತಿಥಿಗಳು ಒಂದು ನಿರ್ಧಾರ ಮಾಡ್ತಾರೆ, gilli ಕಡೆಯಿಂದ ಊಟ ಬಡಿಸುವ, ನಾವು ಊಟ ಮಾಡೋವರೆಗೂ gilli ಊಟ ಮಾಡೋದು ಬೇಡ. ಹಾಗೆ gilli ಹೇಳ್ತಾನೆ, ಇದಕ್ಕೆ ಇದ್ಯಾವ ರೂಲ್ಸ್ ಅನ್ನ ಇದು, ನಾವು ರೂಲ್ಸ್ ಇದೆಲ್ಲ ನಮ್ಗೆ ಹೇಳೇ ಇಲ್ಲ, ಇವರಾಗಲಿ ಇವರು ಓನ್ ರೂಲ್ಸ್ ಮಾಡ್ತವ್ರೆ, ಇದನ್ನೆಲ್ಲ ನಾವು ಕೇಳಬೇಕಾ ಅಂತಂದು gilli ವಾದ ಮಾಡ್ತಾನೆ. ಅದಕ್ಕೆ ಮನೆಯವರು ಕೂಡ ಎಲ್ಲರೂ ವಾದ ಮಾಡ್ತಾರೆ, ಇದು ಅವ್ರ ಅತಿಥಿಗಳು ಅವ್ರದ್ದು ಹೇಳಿದಾಗ ಕೇಳಬೇಕು ಅಂತ ಹೇಳ್ತಾರೆ. ಆದರೂ gilli ಇದನ್ನು ಬ್ರೇಕ್ ಮಾಡ್ತಾನೆ ಅಂತಂದು ಹೇಳ್ತಾರೆ. ಅದರಲ್ಲಿ ಆದರೂ ಇದು ಅತಿಥಿಗಳದ್ದು ತುಂಬ ಓವರ್ ಆಗ್ತಿದೆ ಗೈಸ್. ಎಲ್ಲರೂ ನಿಜ ಹೇಳಿ, ಇದರಲ್ಲಿ gilli ಮೇನ್ ಟಾರ್ಗೆಟ್ ಆಗ್ತಿದೆ ಅಂತ ಗೊತ್ತಾಗ್ತಿದೆ ಎಲ್ಲರೂ ಕೂಡ. ಅದರಲ್ಲಿ ಮಂಜನ್ ಅಂತೂ ಫುಲ್ಲು ರೋದನೆ ಕೊಡ್ತಾನೆ ಎಲ್ಲರೂ, ಅದರಲ್ಲಿ gilli ಮಾತ್ರ ಫುಲ್ ಇದು ಟಾರ್ಗೆಟ್ ಮಾಡವನೆ ಮಂಜನ್ನ. ಇದರಲ್ಲಿ ನಿಮ್ಮ ಒಪಿನಿಯನ್ ಏನಂತ ಕಮೆಂಟ್ ಮಾಡಿ ತಪ್ಪದೆ. ಅದೇ ರೀತಿ ಮತ್ತು ಇವರು ಏನು ಹೇಳ್ತಾರೆ ಅಂದರೆ, ನಾವು ಹೇಳಿದ ಮಾತು ಕೇಳಲ್ವಾಗಾರೆ ಅಂತೇನೋ ಒಂದು ಹೇಳ್ತಾರೆ ಇವರು. ಮಂಜನ ಮಂಜನವರು ಈ ರೀತಿ ವರ್ತನೆ ಮಾಡ್ತಿರೋದು ಇವ ಇದೇ ಫಸ್ಟ್ ಟೈಮ್ ಬಿಗ್ ಬಾಸಲ್ಲಿ ನೋಡ್ತಾ ಇರೋದು.
ಅತಿಥಿಗಳಾಗಿ.
ಇದರಲ್ಲೂ ಓವರ್ ಆಗ್ತಿದೆ ಮಂಜನಂದು. ಇದು ಹೇಳ್ಬೇಕಂದ್ರೆ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಮಾಡಿರೋದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ತಪ್ಪದೇ ಕಮೆಂಟ್ ಮಾಡಿ ಗೈಸ್. ಮತ್ತು ಇದೇ ರೀತಿ gilli ಅಭಿಮಾನಿಗಳು ಯಾರಿದ್ರೆ ಅವರು ಕೂಡ ತಪ್ಪದೇ ಕಮೆಂಟ್ ಮಾಡಿ, gilli ಮಾಡಿ ಸರಿನಾ ತಪ್ಪಾ ಅಂತಂದು. ನನಗಂತೂ ಅನ್ಸೋದು gilli ಮಾಡಿದ ಅವ್ನು ಸರಿನೇ ಅದೇ, ಯಾಕಂದ್ರೆ ಅವ್ರು ಅತಿಥಿಗಳಾಗಿದೆ ತಮ್ಮ ಲಿಮಿಟಲ್ಲಿ ಇರಬೇಕು, ಲಿಮಿಟ್ ಮೀರ್ತಾ ಇದಾರೆ ಅಂತ ಹೇಳ್ಬೋದು. ಇದೇ ರೀತಿ ಲೇಟೆಸ್ಟ್ ಅಪ್ಡೇಟ್ಗಳಿಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೇ ಕಮೆಂಟ್ ಮಾಡಿ guys.
Thank you, love you all.